ನಮಸ್ಕಾರ ಸ್ನೇಹಿತರೆ, welcome back to Trade with Smart Money YouTube channel. ಇವತ್ತಿನ ಸೆಷನಲ್ಲಿ ನಾವು ಕ್ವಿಕ್ಕಾಗಿ ಪೋಸ್ಟ್ ಮಾರ್ಕೆಟ್ ಅನಾಲಿಸಿಸ್ ಬಗ್ಗೆ ತಿಳ್ಕೊಳ್ಳೋಣ. ಫಸ್ಟ್ ನಾವು ಸ್ಟಾಕ್ ಅನಾಲಿಸಿಸ್ನ ಸ್ಟಾರ್ಟ್ ಮಾಡಿ ನೆಕ್ಸ್ಟು ಇಂಡೈಸಸ್ ಅನಾಲಿಸಿಸ್ಗೆ ಮೂವ್ ಹೋಗೋಣ. ಸ್ನೇಹಿತರೆ, ಇವತ್ತಿನ ಸ್ಟಾಕ್ ಬಂದು ಇಂಡೋಕೋ ರೆಮಿಡೀಸ್ ಲಿಮಿಟೆಡ್ ಅಂತ. ಈ ಸ್ಟಾಕಲ್ಲಿ ಅಪ್ಕಮಿಂಗ್ ಡೇಸಲ್ಲಿ ಮೊಮೆಂಟಮ್ನ ಎಕ್ಸ್ಪೆಕ್ಟ್ ಮಾಡ್ತಿದ್ದೀವಿ. ಸೊ ಟೆಕ್ನಿಕಲಿ ರೀಸನ್ಸ್ನ ಡಿಸ್ಕಸ್ ಮಾಡೋಣ, ಯಾಕೆ ನಾವು ಈ ಸ್ಟಾಕಲ್ಲಿ ಮೊಮೆಂಟಮ್ನ ಎಕ್ಸ್ಪೆಕ್ಟ್ ಮಾಡ್ತಿದ್ದೀವಿ ಅಂತ ಹೇಳ್ಬಿಟ್ಟು. ಸೊ ಈಗ ಕರೆಂಟ್ ಮಾರ್ಕೆಟ್ ಪ್ರೈಸ್ ಬಂದು three thirty four point eight five. ಇಲ್ಲಿಂದ ಸಮ್ವೇರ್ ಅರೌಂಡ್ ನಾವು ಒಂದು ಟೆನ್ ಟು ಫಿಫ್ಟೀನ್ ಪರ್ಸೆಂಟ್ ಮೊಮೆಂಟ್ನ ಎಕ್ಸ್ಪೆಕ್ಟ್ ಮಾಡ್ತಿದ್ದೀವಿ. ಸೊ ಲಾಸ್ಟ್ ಕಪಲ್ ಆಫ್ ಮಂತ್ಸಿಂದ ಈ ಸ್ಟಾಕ್ನ ಪ್ರೈಸ್ ಬಿಹೇವಿಯರ್ ಅವ್ರು ನೋಡೋದಾದರೆ ಇಲ್ಲಿ ಚೆಕ್ ಮಾಡಿ. ಸೊ ಇದು ಹೈಯೆಸ್ಟ್ ಪಾಯಿಂಟ್ ನಮಗೆ, ಅಲ್ಲಿಂದ lower low, lower high, lower low, lower high, lower low. So ಇಲ್ಲಿ ತನಗೆ ಲೋಯೆಸ್ಟ್ ಪಾಯಿಂಟನ್ನು ಕ್ರಿಯೇಟ್ ಆಗಿದೆ. ಎಕ್ಸಾಕ್ಟ್ಲಿ ಯಾವಾಗ ಈ ಲೋಯೆಸ್ಟ್ ಪಾಯಿಂಟ್ ಕ್ರಿಯೇಟ್ ಆಯಿತೋ ಇಲ್ಲಿಂದ ಪ್ರೈಸ್ ಫರ್ದರ್ ಡೌನ್ ಹೋಗಿಲ್ಲ, ಪ್ರೈಸ್ ಅನ್ನೋದು ಅಕ್ಯುಮುಲೇಷನ್ ಆಗೋಕ್ಕೆ ಶುರುವಾಯಿತು. ಸ್ನೇಹಿತರೆ, ಸ್ಟಾಕ್ ಮಾರ್ಕೆಟಲ್ಲಿ ಯಾವತ್ತು ಸುಮಾರು ಜನ ಸೈಡ್ ವೇಸ್ ಆ್ಯಕ್ಷನ್ ಅಥವಾ ಹಾರಿಜೆಂಟಲ್ ಝೋನ್ ಅಥವಾ ಅಕ್ಯುಮುಲೇಷನ್ ಅಂತ ಕರಿತೀವಲ್ವ, ಸೊ ಈ ಝೋನಲ್ಲಿ ಪಾರ್ಟಿಸಿಪೆಂಟ್ಸ್ ಕಮ್ಮಿ ಇರ್ತಾರೆ, ಪಾರ್ಟಿಸಿಪೆಂಟ್ಸ್ ಇರಲ್ಲ ಅಂತ ಹೇಳ್ತಾರೆ. ಎಕ್ಸಾಕ್ಟ್ಲಿ ಅದೇ ಲೊಕೇಶನಲ್ಲಿ most of the times institutions buy ಅಥವಾ ಸೆಲ್ ಆರ್ಡರ್ಸ್ನ ಪ್ಲೇಸ್ ಮಾಡೋದು, ಲಿಕ್ವಿಡಿಟಿನ ಕಲೆಕ್ಟ್ ಮಾಡ್ಕೊಳ್ಳೋದು. ಈಗ ಒಂದು ಸಿಂಗಲ್ ಬಿಗ್ ಆರ್ಡರ್ನ ಪ್ಲೇಸ್ ಮಾಡಿದ್ರೆ ಸಡನ್ನಾಗಿ ಪ್ರೈಸ್ ಮೂವ್ ಮೇಲೆ ಹೋಗ್ಬಿಡತ್ತೆ. ಸೊ ಲಿಕ್ವಿಡಿಟಿ ಅನ್ನೋದು ಎಕ್ಸ್ಪೆಕ್ಟೆಡ್ ಲಿಕ್ವಿಡಿಟಿ ಅನ್ನೋದು ಸಿಗಲ್ಲ. ಸೊ ಅದಕ್ಕೆ ಯಾವತ್ತು ಅರ್ಥ ಮಾಡ್ಕೊಳ್ಳಿ, ಅಕ್ಯುಮುಲೇಷನ್ ಫೇಸಲ್ಲಿ ಯಾವತ್ತು ಲಿಕ್ವಿಡಿಟಿ ಅನ್ನೋದು ಗ್ರ್ಯಾಬ್ ಆಗುತ್ತೆ. ಸೊ ಎಕ್ಸಾಕ್ಟ್ಲಿ ಈ ಲೊಕೇಶನಲ್ಲಿ ಕಂಪ್ಲೀಟಾಗಿ ಪ್ರೈಸ್ ಹಾಲ್ಟ್ ಆಗಿದೆ. ಸೊ ಈ ಲೊಕೇಶನ್ ನಾವು ಲಿಕ್ವಿಡಿಟಿ ಗ್ರ್ಯಾಬ್ ಆಗಿದೆ ಅಂತ ತಿಳ್ಕೊಳ್ಳೋಣ. ಸೊ ನೆಕ್ಸ್ಟ್ ಏನಾಯಿತು, ಯಾವಾಗ ಈ ಲೊಕೇಶನ್ನ ಬ್ರೇಕ್ಔಟ್ ಕೊಟ್ಟನೋ, ಈ ಹಾರಿಜೆಂಟಲ್ ಲೆವೆಲ್ನ ಬ್ರೇಕ್ಔಟ್ ಕೊಟ್ಟನೋ, ಅಲ್ಲಿಂದ ಅದೇ ಲೊಕೇಶನ್ ಟ್ರೇಡ್ ಆಗ್ತಾ ಆ ಲೆವೆಲ್ನ ಬ್ರೇಕ್ ಡೌನ್ ಮಾಡಿಲ್ಲ. ನೋಡಿ, ಇಲ್ಲಿ ಮೇಜರ್ ಗ್ಯಾಪ್ ಅಪ್ ಆಗಿದೆ. ಈ ಪರ್ಟಿಕ್ಯುಲರ್ ಕ್ಯಾಂಡಲ್ನ ಚೆಕ್ ಮಾಡಿ. Third December previous day stock open ಆಗಿದ್ದು ತ್ರೀ ಟ್ವೆಂಟಿ ಒನ್ನಲ್ಲಿ, ಆ್ಯಂಡ್ ನೆಕ್ಸ್ಟ್ ಡೇ ಓಪನ್ ಆಗಿರೋದಲ್ಲಿ three forty eight. Three twenty one to three forty eight ನೀವು ಆ ಡಿಸ್ಟೆನ್ಸ್ನ ಮೆಜರ್ ಮಾಡಿದ್ರೆ previous day closing to next day opening ಎಂಟು ಪರ್ಸೆಂಟ್ ಗ್ಯಾಪ್ ಅಪ್ ಓಪನ್ ಆಗಿದೆ. ಏಯ್ಟ್ ಪಾಯಿಂಟ್ ಸೆವೆನ್ ಪರ್ಸೆಂಟ್ ಅನ್ನೋದು ನೆಕ್ಸ್ಟ್ ಡೇನೇ ಗ್ಯಾಪ್ ಅಪ್ ಆಗಿದೆ. ಡೇ ಹೈಗೆ ಕಂಪೇರ್ ಮಾಡಿದ್ರೆ ನಿಯರ್ಲಿ ಟೆನ್ ಪರ್ಸೆಂಟ್ ಮೊಮೆಂಟಮ್ ಅನ್ನೋದು ನೆಕ್ಸ್ಟ್ ಡೇ ಸಿಕ್ಕಿದೆ. ಯಾವಾಗ ಈ ಬ್ರೇಕ್ಔಟ್ ಕೊಟ್ಟಿದ್ದೇನೋ ಆವಾಗ ಇಮಿಡಿಯೇಟಾಗಿ ಬೈ ಆರ್ಡರ್ಸ್ ಅನ್ನೋದು ಜಾಸ್ತಿ ಪ್ಲೇಸ್ ಮಾಡೋಕ್ಕೆ ಶುರು ಮಾಡಿದ್ದಾರೆ. ಸೊ ಅದು ಒಂದು ಇಂಟ್ರೆಸ್ಟಿಂಗ್ ಕ್ಯಾಂಡಲ್ ನಮಗೆ ನೋಡೋದಾದರೆ. ಆ್ಯಂಡ್ ಇನ್ನೊಂದು interesting candle two days back ಏನು ಈ ದೊಡ್ಡ ಗ್ರೀನ್ ಕ್ಯಾಂಡಲ್ ಹ್ಯಾಮರ್ ಫಾರ್ಮೇಷನ್ ನೋಡ್ತಾ ಇದ್ದೀರಾ. ಸೊ ಈ ಸ್ಟಾಕ್ ಚೆಕ್ ಮಾಡಿ. ಬೇಸಿಕಲಿ ಇದನ್ನ ನಾವು ಲಿಕ್ವಿಡ್ ಗ್ರ್ಯಾಬ್ ಅಂತ ಕರಿತೀವಿ ಅಥವಾ ಸ್ಮಾರ್ಟ್ ಮನಿ ಟ್ರ್ಯಾಪ್ ಅಂತ ಕರಿತೀವಿ. ಯಾವಾಗ ಹೇಗೆ ಸ್ಮಾರ್ಟ್ ಪೀಪಲ್ಲು ರಿಟೇಲರ್ಸ್ನ ಟ್ರ್ಯಾಪ್ ಮಾಡ್ತಾರೆ ಅನ್ನೋದಕ್ಕೆ ಇದೊಂದು ಎಕ್ಸಾಂಪಲ್ಲು. ಅದು ಹೇಗೆ ಅಂತಂದರೆ ಸ್ನೇಹಿತರೆ, ಇಲ್ಲಿ ಓಪನ್ ಆಗಿದೆ ಅಂದರೆ ನೆನ್ನೆ ಗ್ರೀನ್ ಕ್ಯಾಂಡಲ್ ಕ್ಲೋಸ್ ಆಗಿದೆ, next day same slightly gap up open ಆಗಿದೆ. ಸೊ ಬೇಸಿಕಲಿ ನಮ್ಮಂಥ ಜನ ನಾವು ಏನು ಥಿಂಕ್ ಮಾಡ್ತೀವಿ ಮಾರ್ಕೆಟಲ್ಲಿ ಪಾರ್ಟಿಸಿಪೇಟ್ ಮಾಡುವಾಗ, ಓಕೆ ನೆನ್ನೆನೂ ಗ್ರೀನ್ ಕ್ಯಾಂಡಲ್ ಬಂದಿದೆ, ಇವತ್ತು ಪಾಸಿಟಿವಲ್ಲೇ ಓಪನ್ ಆಗಿದೆ, ಸ್ಲೈಟ್ಲಿ ಗ್ಯಾಪ್ ಅಪ್ ಓಪನ್ ಆಗಿದೆ. ಸೊ ಈ ಸ್ಟಾಕು ಹೆಲ್ದಿ ಅಪ್ ಟ್ರೆಂಡಲ್ಲಿದೆ, ಸೊ ಗುಡ್ ಫಾರ್ ಬೈ ಅಂತಲೇ ನಮಗೊಂದು ಯೋಚನೆ ಇರುತ್ತೆ. ಅಟ್ಲೀಸ್ಟ್ ನಾವು ಬೈ ಮಾಡಿಲ್ಲ ಅಂತಂದರೂ ನಮ್ಮ ಮೆಂಟಾಲಿಟಿ ಹೆಂಗಿರುತ್ತೆ ಅಂದರೆ ಇದು ಬಯರ್ ಸ್ಟ್ರೆಂತಲ್ಲಿದೆ ಅಂತ ನಾವು ತಿಳ್ಕೊಂಡಿರ್ತೀವಿ. ಬಟ್ ಕೆಲವರು ಏನು ಮಾಡ್ತಾರೆ, ಈ ಸ್ಟಾಕಲ್ಲಿ ಎಂಟ್ರಿ ಆಗಿರ್ತಾರೆ. ಸೊ ಅವ್ರಿಗೆ let's say two percent stop loss, let's ಈ ಹಿಂದಿನ ಕ್ಯಾಂಡಲ್ ಲೋ ಸ್ಟಾಪ್ ಲಾಸು, ಇಲ್ಲ ಹಿಂದಿನ two candles swing low stop loss, ಇಲ್ಲ somewhere near by stop loss ರೂಲ್ಸ್ನ ಇಟ್ಕೊಂಡಿರ್ತಾರೆ. Every trade five percent stop loss ಅಂತ ಹೇಳ್ಬಿಟ್ಟು ಜಿ ಟಿ ಟಿ ಆರ್ಡರ್ನೆಲ್ಲ ಪ್ಲೇಸ್ ಮಾಡಿರ್ತಾರೆ. ಸೊ ಈ ಥರ ಒಂದು ಸಿಚುವೇಶನ್ ಏನಾಗುತ್ತೆ ಅಂದರೆ, ಈ ಸ್ಟಾಕ್ ಚೆಕ್ ಮಾಡಿ ಇಲ್ಲಿ ಓಪನ್ ಆಗಿದೆ, ಅದಾದಮೇಲೆ ಎಷ್ಟು ಡೌನ್ ಹೋಗಿದೆ ಚೆಕ್ ಮಾಡಿ. ಸೊ ಇಲ್ಲಿಂದ ಹಿಡಿದು ಸೊ ಕಂಟಿನ್ಯೂಸ್ ಇಲ್ಲಿ ತನಕ ಪ್ರೈಸ್ ಅನ್ನೋದು ಫಾಲ್ ಆಗಿದೆ. ಸೊ ಏನು ಈ ಫಾಲ್ನ ನೋಡ್ತಿದ್ರೆ ಇದನ್ನು ನಾವು ಮ್ಯಾನಿಪುಲೇಷನ್ ಮಾಡಿದ್ದಾರೆ ಅಂತ ಕರಿತೀವಿ. ಅಂದರೆ ಸ್ಮಾರ್ಟ್ ಮನಿ ಟ್ರ್ಯಾಪ್ ಮಾಡಿದ್ದಾರೆ. ಆ್ಯಂಡ್ ಎಲ್ ಯಾರೆಲ್ಲ ಈ ಲೊಕೇಶನ್ಸಲ್ಲಿ ಸ್ಟಾಪ್ ಲಾಸ್ ಇಟ್ಕೊಂಡಿರ್ತಾರೋ ಅವ್ರದ್ದೆಲ್ಲ ಸ್ಟಾಪ್ ಲಾಸ್ನ ಬೀಟ್ ಮಾಡಿ ಪ್ರೀವಿಯಸ್ ಡೇ ಹೈ ಏನಿರುತ್ತೋ ಆ ಹೈ ಮೇಲ್ಗಡೆ ಕ್ಲೋಸ್ ಆಗಿದೆ. ಸೊ ಇದನ್ನ manipulation and participation of the big money ಅಂತ ಕರಿತೀವಿ. ಸೊ ಇದು ನಮ್ಗೆ ಹೆಂಗೆ ಕನ್ಫರ್ಮ್ ಆಗುತ್ತೆ ಬಿಗ್ ಮನಿಯಲ್ಲಿ ಎಂಟರ್ ಆಗಿದೆಯಲ್ವಾ ಅಂತಂದರೆ, ವಾಲ್ಯೂಮ್ನ ಚೆಕ್ ಮಾಡಿ. ಲಾಸ್ಟ್ ಒಂದು ಐದಾರು ದಿನದ ವಾಲ್ಯೂಮ್ ಚೆಕ್ ಮಾಡಿದ್ರೆ ಈ ಪರ್ಟಿಕ್ಯುಲರ್ ಡೇಸಲ್ಲಿಗಿಂತ ಏನು ಈ ಸ್ಮಾರ್ಟ್ ಮನಿ ಟ್ರ್ಯಾಪ್ ಕ್ಯಾಂಡಲ್ ಬರುತ್ತೋ ಆ ಕ್ಯಾಂಡಲ್ಲಿ ಹೈಯೆಸ್ಟ್ ವಾಲ್ಯೂಮ್ ಪಾರ್ಟಿಸಿಪೇಷನ್ ಆಗುತ್ತೆ. ಸೊ ಯಾವಾಗ ವಾಲ್ಯೂಮ್ ಪಾರ್ಟಿಸಿಪೇಷನ್ ಜೊತೆಗೆ ಈ ಥರ ಬಾಟಮಲ್ಲಿ ಕಂಪ್ಲೀಟಾಗಿ ಟ್ರ್ಯಾಪ್ ಮಾಡಿ ಲಿಕ್ವಿಡಿನ ಗ್ರ್ಯಾಬ್ ಮಾಡ್ತಾರೆ, ಸೊ ಆ ಕ್ಯಾಂಡಲ್ಗೆ ತುಂಬ ತುಂಬ ಇಂಪಾರ್ಟೆನ್ಸ್ ಕೊಡ್ತೀವಿ. ಆ್ಯಂಡ್ ಅಲ್ಲಿಂದ ಪ್ರೈಸು ಬಿಗ್ ಮೂವ್ ಹೋಗೋ ಚಾನ್ಸಸ್ ತುಂಬಾ ಇರುತ್ತೆ. ಸೊ ಟೂ ಡೇಸ್ ನಮಗೆ ರಿಟ್ರೇಸ್ಮೆಂಟ್ ಆಗ್ತದೆ, ರಿಟ್ರೇಸ್ಮೆಂಟು ಸಹ ಹೆಲ್ದಿ ಸೈನೆ. ಆ್ಯಂಡ್ ರಿಟ್ರೇಸ್ಮೆಂಟಲ್ಲಿ if in case ಇದು ಡೌನ್ ಹೋಗೋದಾದರೆ ನಮಗೆ ಇಲ್ಲಿ ಬಿಗ್ ಸೆಲ್ಲಿಂಗ್ ವಾಲ್ಯೂಮ್ ಬರಬೇಕು, ಅದು ಯಾವುದೇ ಥರದ ವಾಲ್ಯೂಮ್ ಬರ್ತಾ ಇಲ್ಲ. ಆ್ಯಂಡ್ ಸೆಕೆಂಡ್ ಥಿಂಗ್ ಬಂದು ಇವತ್ತು ಮಾರ್ಕೆಟು ಡೌನ್ ಟ್ರೆಂಡಲ್ಲಿದೆ. ಸೊ ಡೌನ್ ಟ್ರೆಂಡಲ್ಲಿ ನಮಗೆ ಗ್ರೀನ್ ಕ್ಯಾಂಡಲ್ ಕ್ಲೋಸ್ ಆಗಿದೆ, ಓಪನಿಂಗ್ ಪ್ರೈಸ್ಗಿಂತ ಮೇಲ್ಗಡೆ ಕ್ಲೋಸ್ ಆಗಿದೆ ಈ ಸ್ಟಾಕು. ಸೊ ಅದು ಹೆಲ್ದಿ ಸೈನ್ ಅಂತಲೇ ಹೇಳ್ಬೋದು. ಸೊ ಓವರಾಲ್ ನಾವು ಚೆಕ್ ಮಾಡಿದ್ರೆ ಅಪ್ಕಮಿಂಗ್ ಡೇಸಲ್ಲಿ ಇದರಲ್ಲಿ ಒಂದು ಹೆಲ್ದಿ ಮೊಮೆಂಟಮ್ನ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು. ಸೊ ಇದು ಒಂದು ರೀಸನ್, ಅಂದರೆ smart money trap reason. And second thing ಬಂದು ಪ್ರೈಸ್ ಆ್ಯಕ್ಷನ್ನು. ಇದು ಟ್ರೆಡಿಷನಲ್ ಮೆಥಡ್ಸ್ ಅಂತ ಕರಿತೀವಿ. ಪ್ರೈಸ್ ಆ್ಯಕ್ಷನ್ ಹೇಗೆ ವರ್ಕ್ ಆಗುತ್ತೆ ಅಂದರೆ ಒಂದು ಸರ್ಟೆನ್ ಪ್ಯಾಟರ್ನ್ಸ್ ಬರುತ್ತೆ, like cup and handle, wedge, rising wedge, falling wedge, triangles. So ಸುಮಾರು ಪ್ಯಾಟರ್ನ್ಸ್ ಬರುತ್ತೆ. ಅದರಲ್ಲಿ ನನ್ನ ಫೇವ್ರೇಟ್ ಪ್ಯಾಟರ್ನ್ ಬಂದು ಡಬಲ್ ಬಾಟಮ್ ಅಂತ. ಸೊ ಡಬಲ್ ಬಾಟಮ್ ಒಂದಕ್ಕೆ ನಾನು ಜಾಸ್ತಿ ರೆಸ್ಪೆಕ್ಟ್ ಕೊಡೋದು, ಇನ್ಯಾವುದೇ ಪ್ಯಾಟರ್ನ್ಗೂ ರೆಸ್ಪೆಕ್ಟ್ ಕೊಡೋಲ್ಲ, because failures ತುಂಬ ಇರುತ್ತೆ. ಸೊ ಈ ಸ್ಟಾಕ್ ಡಬಲ್ ಬಾಟಮ್ ಪ್ಯಾಟರ್ನ್ ಸಹ ಕ್ರಿಯೇಟ್ ಆಗಿದೆ. ಇಲ್ಲಿ ಚೆಕ್ ಮಾಡಿ, ಇಲ್ಲಿಂದ ನಮಗೆ ಒಂದು ರಿಟ್ರೇಸ್ಮೆಂಟ್ ಕ್ರಿಯೇಟ್ ಆಗಿ ಸೇಮ್ ಲೊಕೇಶನ್ ಹತ್ರ ಬಂದು ನಮಗೆ ಬ್ರೇಕ್ಔಟ್ ಸಿಕ್ಕಿದೆ. ಸೊ ನಾವು ನೆಕ್ ಲೈನ್ನ ಡ್ರಾ ಮಾಡೋದಾದರೆ ಎಕ್ಸಾಕ್ಟ್ಲಿ ನಮಗೆ ಈ ಲೊಕೇಶನಲ್ಲಿ ನೆಕ್ ಲೈನನ್ನು ಸಿಗುತ್ತೆ. ಸೊ ಏನು ರೀಸೆಂಟಾಗಿ ಸ್ಮಾರ್ಟ್ ಮನಿ ಕ್ಯಾಂಡಲ್ ಅಥವಾ ಲಿಕ್ವಿಡಿಟಿ ಗ್ರ್ಯಾಬ್ ಕ್ಯಾಂಡಲ್ ಕ್ರಿಯೇಟ್ ಆಗಿದೆ. ಸೊ ಈ ಕ್ಯಾಂಡ್ಲು ನಮಗೆ ಡಬ್ಲ್ಯೂ ಬಾಟಮ್ ಅಂದರೆ ಡಬ್ಲ್ಯೂ ಶೇಪಲ್ಲಿ ಡಬಲ್ ಬಾಟಮ್ ಪ್ಯಾಟರ್ನಲ್ಲಿ ಸೇಮ್ ನೆಕ್ಲೈನ್ ಹತ್ರನೇ ಬಂದು ಲಿಕ್ವಿಡಿಟಿ ಗ್ರ್ಯಾಬ್ ಆಗಿದೆ. ಅದು ಸಹ ಕನ್ಫರ್ಮ್, ವೆರಿ ಗುಡ್ ಕನ್ಫರ್ಮೇಷನ್ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ಲೋಯೆಸ್ಟ್ ಪಾಯಿಂಟ್ ನೀವು ನೋಡೋದಾದರೆ ಏನು ಈ ಫಸ್ಟ್ ಲೋ ಕ್ರಿಯೇಟ್ ಆಗಿದೆ, ಇದು ಬಂದು ಬಾಟಮ್ ಒನ್ ಅಂತ ಕರಿತೀವಿ. ಏನು ಸೆಕೆಂಡ್ ಲೋ ಕ್ರಿಯೇಟ್ ಆಗಿದೆ, ಇದನ್ನ ಬಂದು ಬಾಟಮ್ ಟೂ ಅಂತ ಕರಿತೀವಿ. ಈ ದೊಡ್ಡ ಗ್ರೀನ್ ಕ್ಯಾಂಡಲ್ ಏನು ನೋಡ್ತಿದ್ರ, ಈ ಗ್ರೀನ್ ಕ್ಯಾಂಡಲ್ ನಮಗೆ ನೆಕ್ ಲೈನ್ನ ಬ್ರೇಕ್ಔಟ್ ಮಾಡಿ ಮೇಲ್ಗಡೆ ಕ್ಲೋಸ್ ಮಾಡಿದ್ದಾನೆ. ಆ್ಯಂಡ್ ಅಲ್ಲಿಂದ ನಮಗೆ ಪ್ರೈಸ್ ಅನ್ನೋದು ಅಪ್ ಟ್ರೆಂಡ್ ಹೋಗೋಕ್ಕೆ ಶುರುವಾಗಿದೆ. ಸೊ ಬೇಸಿಕಲಿ ನಾವು ಡಬಲ್ ಬಾಟಮ್ನ ಸ್ಟಡಿ ಮಾಡಿದಾಗ ಪ್ರೈಸ್ ಆ್ಯಕ್ಷನಲ್ಲಿ end of the down trend ಅಂತ ಕರಿತೀವಿ. ಸೊ ಅದನ್ನು ನಾವು if in case confirmation ಕೊಡೋದಾದರೆ ನಮ್ಮ ಅನಾಲಿಸಿಸ್ಗೆ ಇವತ್ತು, ಸೊ ಅದು ಕನ್ಫರ್ಮೇಷನ್ ಇರೋದ್ರಿಂದ ಅಪ್ಕಮಿಂಗ್ ಡೇಸಲ್ಲಿ ನಾವು ಮೊಮೆಂಟಮ್ನ ಎಕ್ಸ್ಪೆಕ್ಟ್ ಮಾಡ್ಬೋದು. ಚೆಕ್ ಮಾಡೋಣ. ಸೊ ಓವರಾಲ್ ಟ್ರೆಂಡ್ ವೈಸ್ ನೋಡಿದಾಗ ಡೌನ್ ಟ್ರೆಂಡ್ ಮುಗಿದಿದೆ ಆ್ಯಂಡ್ ಅಪ್ಕಮಿಂಗ್ ಡೇಸಲ್ಲಿ ನಾವು ಅಪ್ ಟ್ರೆಂಡ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ. ಸ್ಮಾರ್ಟ್ ಮನಿ ಟ್ರ್ಯಾಪು ಸಹ ಆಗಿರೋದ್ರಿಂದ ಫರ್ದರ್ ಅಪ್ ಹೋಗೋ ಚಾನ್ಸಸ್ ತುಂಬ ಇದೆ ಸ್ಟಾಕಲ್ಲಿ. ಸೊ ನಾಳೆಯಿಂದ ಅಬ್ಸರ್ವ್ ಮಾಡೋಣ.
ಸೊ ಇದಿಷ್ಟು ಇವತ್ತಿನ stock analysis. And moving to the indices analysis, ಅಂದರೆ ಇಂಡೈಸಸ್ ಯಾವ ಥರ ಪರ್ಫಾರ್ಮೆನ್ಸ್ ಕೊಟ್ಟಿದೆ ಅಂತ ಹೇಳ್ಬಿಟ್ಟು ಲೆಟ್ಸ್ ನಿಫ್ಟಿನ ಚೆಕ್ ಮಾಡೋಣ. ನಿಫ್ಟಿ ಯಾವ ಥರ ಇವತ್ತು ಕ್ಲೋಸ್ ಆಗಿದೆ ಅಂತ ಹೇಳ್ಬಿಟ್ಟು. ಸೊ ನಿನ್ನೆ ನಾನು ನಿಮಗೆ ಕ್ಲಿಯರಾಗಿ ಹೇಳಿದ್ದೆ, ಅಪ್ಕಮಿಂಗ್ ಡೇಸಲ್ಲಿ ಅಂದರೆ ನಾಳೆಯಿಂದನೇ ಮಾರ್ಕೆಟ್ ಬೌನ್ಸ್ ಆಗೋ ಚಾನ್ಸಸ್ ಇದೆ ಅಂತ ಹೇಳ್ಬಿಟ್ಟು ಪೋಸ್ಟ್ ಮಾರ್ಕೆಟ್ ರಿಪೋರ್ಟಲ್ಲಿ ನಾವು ಡಿಸ್ಕಸ್ ಮಾಡಿದ್ವಿ. ಸೊ ಇಲ್ಲಿ ಚೆಕ್ ಮಾಡಿ, ಇವತ್ತು ನಿಫ್ಟಿ ಮೇಜರ್ ಗ್ಯಾಪ್ ಡೌನ್ ಆಯಿತು. U S Fed rate cut ಮಾಡೋದ್ರಿಂದ ಯು ಎಸ್ ಮಾರ್ಕೆಟ್ಸು ಸಹ Nasdaq two point seven percent and Dow Dow Industrial Jones ಸಹ ಫಾಲ್ ಆಯಿತು. ಆ ಒಂದು ರೀಸನ್ನಿಂದ ಇಂಡಿಯನ್ ಮಾರ್ಕೆಟು ಸಹ ಮೇಜರ್ ಗ್ಯಾಪ್ ಡೌನ್ ಆಯಿತು. ಸೊ ಇದೆಲ್ಲ ಫಂಡಮೆಂಟಲ್ ನ್ಯೂಸ್ ಒಂದು ಸೈಡ್ಗೆ ಇಟ್ಟು ಟೆಕ್ನಿಕಲಿ ಡಿಸ್ಕಸ್ ಮಾಡೋಣ. ಸೊ ಟೆಕ್ನಿಕಲಿ ನಾವು ನೋಡೋದಾದರೆ ಇವತ್ತು ಕ್ಯಾಂಡಲ್ ಬಂದು ಓಪನಿಂಗ್ ಪ್ರೈಸ್ಗಿಂತ ಮೇಲ್ಗಡೆ ಕ್ಲೋಸ್ ಆಗಿದೆ, ದಟ್ ಅದು ಫಸ್ಟ್ ಕನ್ಫರ್ಮೇಷನು. ನಿನ್ನೆ ನಮ್ಗೆ already P C R lowest point ಇತ್ತು ಆ್ಯಂಡ್ ಇವತ್ತು further low P C R trade ಆಗಿರುತ್ತೆ. ಸೊ ಅದು ಸಹ ನಮ್ಗೆ ಇನ್ನೊಂದು ಕನ್ಫರ್ಮೇಷನ್ನು. ಆ್ಯಂಡ್ ಏನು ಇವತ್ತಿನ ಒಂದು ಕ್ಯಾಂಡಲ್ ನಾವು ನೋಡ್ತಿದ್ದೀವಿ, ಲೋಯೆಸ್ಟ್ ಪಾಯಿಂಟ್ ಇವತ್ತಿನ ಕ್ಯಾಂಡಲ್ ಲೋಗೆ ಮಾರ್ಕ್ ಮಾಡ್ಕೊಳ್ಳಿ, twenty three thousand eight seventy seven. So ಈ ಕ್ಯಾಂಡಲ್ ಲೋ ಬಂದು ನಮಗೆ ಅಪ್ಕಮಿಂಗ್ ಡೇಸಲ್ಲಿ ಸ್ವಿಂಗ್ ಲೋ ಆಗೋ ಚಾನ್ಸಸ್ ತುಂಬಾ ಇದೆ, ಓಕೆನಾ. So at least next three to five ಡೇಸಲ್ಲಿ ಏನು ಈ ಲೊಕೇಶನ್ ಇದೆ, ಇದು ಸ್ವಿಂಗ್ ಲೋ ಆಗೋ ಚಾನ್ಸ್ ತುಂಬಾ ಇದೆ. ರೀಸನ್ ಸಿಂಪಲ್ಲು, ನೆನ್ನೆ ನಮ್ಗೆ P C R completely over sold ಆಗಿತ್ತು, ಇವತ್ತು ಫರ್ದರ್ ಡೌನ್ ಹೋಗಿದೆ ಆ್ಯಂಡ್ ಬೈಯಿಂಗ್ ಕ್ಯಾಂಡಲ್ ಕ್ರಿಯೇಟ್ ಆಗಿದೆ. First buying candle after P C R over sold ಅಂತ ಕರಿತೀವಿ. ಸೊ ಈ ಕ್ಯಾಂಡಲ್ಗೆ ತುಂಬ ಅಕ್ಯುರೇಸಿ ಇರುತ್ತೆ, ಇಲ್ಲಿಂದ ಬೌನ್ಸ್ ಆಗೋ ಚಾನ್ಸಸ್ ತುಂಬಾ ಇರುತ್ತೆ. ಸೊ ಅಪ್ಕಮಿಂಗ್ ಡೇಸ್ ಚೆಕ್ ಮಾಡಿ ಯಾವ ಥರ ನಿಫ್ಟಿ ಬಿಹೇವಿಯರ್ ಸಿಗುತ್ತೆ ಅಂತ ಹೇಳ್ಬಿಟ್ಟು. And coming to the Nifty small cap ಮತ್ತು mid cap, let's Nifty small cap check ಮಾಡೋಣ, small cap two fifty. So ಇವತ್ತು ಸ್ಮಾಲ್ ಕ್ಯಾಪ್ ಟು ಫಿಫ್ಟಿನ ಚೆಕ್ ಮಾಡೋದು almost counter to counter attack ಆಗಿದೆ. ಸೊ ಕೌಂಟರ್ ಅಟ್ಯಾಕ್ ಅಂತಂದರೆ ಲೆಟ್ಸ್ ನಿನ್ನೆ ಬಂದು ಬೇರೆ ಕಂಟ್ರೋಲಲ್ಲಿದ್ದ ಬೇರೆ ಏನು ಮಾಡ್ತಾನೆ, ಸೊ ಸ್ಟಾಕ್ ಓಪನ್ ಆದಮೇಲೆ ಅಥವಾ ಇಂಡೈಸಸ್ ಓಪನ್ ಆದ ನಂತರ ಸೊ ಥ್ರೂ ಔಟ್ ಡೇ ಅವನು ಕಂಟ್ರೋಲ್ ತೊಗೊತಾನೆ, ಸೆಲ್ಲಿಂಗ್ ಪ್ರೆಷರ್ ಕ್ರಿಯೇಟ್ ಆಗುತ್ತೆ, ಓಕೆನಾ. ಸೊ ಬೇರೆ ಯಾರು ಅಂತಂದರೆ anything like F I I ಇರ್ಬೋದು, ಡಿ ಐ ಇರ್ಬೋದು, ಪಾರ್ಟಿಸಿಪೆಂಟ್ಸ್ ಓವರಾಲ್, ಓಕೆನಾ. ಸೊ ಬಿಗ್ ಪಾರ್ಟಿಸಿಪೆಂಟ್ಸು ಬುಲ್ ಮತ್ತು ಬೇರಾಗಿ ಅವರೇ ಆ್ಯಕ್ಟ್ ಮಾಡ್ತಾರೆ. ಒಂದು ತಿಂಗಳು ಬುಲ್ ಅಂದರೆ ಬೈ ಮಾಡ್ದೆ ಅಂದರೆ ಇನ್ನೊಂದು ತಿಂಗಳು ಸೆಲ್ ಮಾಡ್ತಾನೆ, ಓಕೆನಾ. ಸೊ ಬೈ ಮಾಡಿದಾಗ ಬುಲ್ ಆಗಿರ್ತಾನೆ, ಸೆಲ್ ಮಾಡಿದಾಗ ಬೇರೆ ಆಗಿರ್ತಾನೆ, ಅಷ್ಟೇ ಡಿಫ್ರೆನ್ಸು. ಸೊ ಇಲ್ಲಿ ಚೆಕ್ ಮಾಡಿ, ನಿನ್ನೆ ಓಪನಿಂಗ್ ಪ್ರೈಸಿಂದ throughout a day selling pressure create ಮಾಡ್ದ. ಅದಾದ ನಂತರ ಬೇರ್ ಅಲ್ಲಿಗೆ ಸ್ಟಾಪ್ ಆಗಲಿಲ್ಲ, ಅಲ್ಲಿಂದ next major gap down open ಮಾಡ್ದ. ಸೊ ಎಲ್ ನಿನ್ನೆ ರೆಡ್ ಕ್ಯಾಂಡಲ್ ಕ್ಲೋಸ್ ಆಗಿ ನೆಕ್ಸ್ಟ್ ಡೇನು ಮೇಜರ್ ಗ್ಯಾಪ್ ಡೌನ್ ಓಪನ್ ಮಾಡಿದಾಗ ಬೇರ್ ಏನು ಹೇಳ್ತಾನೆ ಅಂತಂದರೆ, ಲುಕ್ ಅಟ್ my strength, ನನ್ನ ಸ್ಟ್ರೆಂತ್ ನೋಡು, ನಾನು ಎಲ್ಲಿ ತನಕ ಇಂಡೈಸಸ್ನ ಡೌನ್ ತಗೊಂಡು ಹೋಗಿದ್ದೀನಿ ಅಂತ ಹೇಳ್ಬಿಟ್ಟು. ಸೊ ಅವಾಗ ಬುಲ್ ಕಂಟ್ರೋಲ್ಗೆ ತಗೊತಾನೆ. ಅವಾಗ ಬುಲ್ ಏನು ಮಾಡ್ತಾನೆ, ಯಾವ ಬೇರ್ನ ಬೀಟ್ ಮಾಡಿ ಓಪನಿಂಗ್ ಪ್ರೈಸಿಂದ ಕಂಪ್ಲೀಟಾಗಿ ನೆನ್ನೆ ಎಲ್ಲಿ ಕ್ಲೋಸ್ ಆಗಿತ್ತು ಆ ನಿಯರ್ ಬೈ ಬಂದು ಕೌಂಟರ್ ಟು ಕೌಂಟರ್ ಅಟ್ಯಾಕ್ ಮಾಡ್ತಾನೆ. ಅದನ್ನ counter attack candle stick formation ಅಂತ ಕರಿತೀವಿ. ಬೇಸಿಕಲಿ ಕ್ಯಾಂಡಲ್ ಸ್ಟಿಕ್ ಫಾರ್ಮೇಷನ್ಸು ನಾವು ಯಾವತ್ತೂ ಮೈನರ್ ಕನ್ಫರ್ಮೇಷನ್ ಕೊಡ್ತೀವಿ, ಮೇಜರ್ ಕನ್ಫರ್ಮೇಷನ್ ಕೊಡಲ್ಲ. ಬಟ್ ಸ್ಟಿಲ್ ಇದು ಹೆಲ್ದಿ ಕನ್ಫರ್ಮೇಷನು ಅಪ್ ಟ್ರೆಂಡ್ಗೆ ಕೌಂಟರ್ ಟು ಕೌಂಟರ್ ಅಟ್ಯಾಕ್ ಆಗಿರೋದ್ರಿಂದ. ಸೊ ಚೆಕ್ ಮಾಡೋಣ ಇದು ಯಾವ ಥರ ಬಿಹೇವಿಯರ್ ಸಿಗುತ್ತೆ ಅಂದ್ಬಿಟ್ಟು ಅಪ್ಕಮಿಂಗ್ ಡೇಸಲ್ಲಿ. And moving to the Nifty mid cap, let's Nifty mid cap ಯಾವ ಥರ ಬಿಹೇವಿಯರ್ ಸಿಗ್ತಾ ಇದೆ ಅಂತ ಚೆಕ್ ಮಾಡೋಣ.
ಚೆಕ್ ಮಾಡಿ, ನಿಫ್ಟಿ ಮಿಡ್ ಕ್ಯಾಪು ಸಹ ಕ್ಲಿಯರಾಗಿ ಕೌಂಟರ್ ಅಟ್ಯಾಕ್ ಆಗಿದೆ, ಓಕೆನಾ? ಸೊ ಪ್ರಾಪರ್ ನಿನ್ನೆ ಎಲ್ಲಿ ಕ್ಲೋಸಿಂಗ್ ಇತ್ತೋ ಅದೇ ಕ್ಲೋಸಿಂಗ್ಗೆ ಬಂದು ಕೌಂಟರ್ ಅಟ್ಯಾಕ್ ಮಾಡಿದ್ದಾನೆ. ಇದು ಸಹ ವೆರಿ ಗುಡ್ ಹೆಲ್ದಿ ಸೈನ್ ಅಂತಲೇ ಹೇಳ್ಬೋದು ಅಪ್ಕಮಿಂಗ್ ಡೇಸಲ್ಲಿ ನಾವು ಅಪ್ಟ್ರೆಂಡ್ನ ಎಕ್ಸ್ಪೆಕ್ಟ್ ಮಾಡೋಕ್ಕೆ. And coming to the India VIX, ಓಕೆನಾ? ಸೊ ಇವತ್ತು ಇಂಡಿಯಾ ವಿಕ್ಸ್ ಯಾವ ಥರ ಬಿಹೇವಿಯರ್ ಸಿಗಿದೆ ಅಂತ ಹೇಳ್ಬಿಟ್ಟು ಚೆಕ್ ಮಾಡೋಣ. ಸೊ ಇಂಡಿಯಾ ವಿಕ್ಸನ್ನ ನೋಡೋದಾದರೆ ಇಲ್ಲಿ ಚೆಕ್ ಮಾಡಿ, ಫೋರ್ಟೀನ್ ಪಾಯಿಂಟ್ ಫೈವ್ ಇದೆ ಆ್ಯಂಡ್ ಪಾಸಿಟಿವಲ್ಲಿದೆ ಇವತ್ತಿನ ಕ್ಯಾಂಡಲ್ ಕ್ಲೋಸಿಂಗು. ಆ್ಯಂಡ್ ಮಾರ್ಕೆಟು ಸಹ ಡೌನ್ ಹೋಗ್ತೈತೆ ಇವತ್ತು, ಓಕೆನಾ? ಸೊ ಓಪನಿಂಗ್ ಪ್ರೈಸಿಂದ ಮೇಲೆ ಇರ್ಬೋದು, but over all major gap down ಆಗಿರೋದ್ರಿಂದ so India VIX slightly rice ಆಗೋದ್ರಲ್ಲಿ ತಪ್ಪೇನಿಲ್ಲ. ಬಟ್ ಓವರ್ ಆಲ್ ನಾವು ಹೆಲ್ದಿ ವೈಸ್ ನೋಡಿದಾಗ ಇಂಡೈಸಸಲ್ಲೆಲ್ಲ ಬೈಯಿಂಗ್ ಸ್ಟ್ರೆಂತ್ ಇದೆ ಆ್ಯಂಡ್ ಕೌಂಟರ್ ಅಟ್ಯಾಕ್ ಆಗಿದೆ, ಬುಲ್ಲಿಶ್ ಕ್ಯಾಂಡಲ್ಸ್ ಫಾರ್ಮೇಷನ್ ಕ್ರಿಯೇಟ್ ಆಗಿದೆ ಇವತ್ತು. ಸೊ ನಾಳೆಯಿಂದ ನಮಗೆ ಅಪ್ ಟ್ರೆಂಡ್ ಬರೋ ಚಾನ್ಸಸ್ ತುಂಬಾ ಇದೆ. ಚೆಕ್ ಮಾಡೋಣ ಯಾವ ಥರ ಬಿಹೇವಿಯರ್ ಸಿಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಇದಿಷ್ಟು ಇವತ್ತಿನ ಪೋಸ್ಟ್ ಮಾರ್ಕೆಟ್ ಅನಾಲಿಸಿಸ್ ರಿಪೋರ್ಟ್. ಇದೇ ರೀತಿ ಮತ್ತೆ ನಾವು ಟೆಕ್ನಿಕಲಿ ಇನ್ಫಾರ್ಮೇಟಿವ್ ವಿಡಿಯೋ ಜೊತೆಗೆ ಭೇಟಿಯಾಗೋಣ. Thank you so much. ಒಳ್ಳೆಯದಾಗಲಿ.